ಅಂತೆ ಮ್ಮ್ ರಾತ್ರಿ 12 ಟೈಮ್ ಇಲ್ಲ ಟೇಬಲ್ ಇಲ್ಲ ಸರಿ ನಾನು ಬರ್ತিনা ಲೇಟಾಗಿ ಎಲ್ಲ ಹೋಗ್ತಿದ್ಯಾ ಬಾ 2 ನಿಮಿಷ ರಾತ್ರಿ 12 ಗದ ಹೋಗಬೇಕು ಏನ್ ಪರವಾಗಿಲ್ಲ ಬಾ ಪರವಾಗಿಲ್ಲ ಜಗತ್ ಏನೇನೆ ಮಾತಾಡ್ತಿದ ರಾತ್ರಿ ಹನ್ನೆರಡು ಹೋಗಬೇಕು ನಾನೇ ಏನಾಗಲ್ಲ ಬಾ ಅವೆ ಬೇಡ ಹೋಗ್ತೀನಿ ನಾನು ಏನಾಗಲ್ಲ ಚಂದು ಬಾ ಒಳಗೆ ಟೈಮ್ ಎಷ್ಟು ಆಗಿದ ಸೋ ಸ್ವೀಟ್ ಆಫ್ ಯು ಚಂದು ರಾತ್ರಿ ಹನ್ನೆರಡು ಗಂಟೆಲಿ ದೋಸೆ ತಂದ ಕೊಟ್ಟಿದ್ದೀಯಲ್ಲ ಥ್ಯಾಂಕ್ ಯು ಸೋ ಮಚ್ ಇಲ್ಲ ಹೋಗ್ತಿನ ಕವ ಲೈಫ್ ಟೈಮ್ 12 ಬರೆ ಏನಾಗಲ್ಲ ಕೂತ್ಕೋ ಇಲ್ಲಪ್ಪ ನಾನು ತಿಂದೆ ನಂದು ಎರಡು ಆರ್ಡರ್ ಕ್ಯಾನ್ಸಲ್ ಆಗಿತ್ತು ಪಿಜ್ಜಾ ಒಂದು ಬಿರ್ಯಾನಿ ಮತ್ತೆ ಇನ್ನೇನು ಚಂದ ಸಮಾಚಾರ ನಂದೇನಿಲ್ಲ ಸಮಾಚಾರ ಮಂದಿಗೆ ತಿನ್ಸುದು ನಾ ತಿನ್ನದು ಕೊಡೋರಿಗೆ ಕುಡಿಸುದು

ಅಣ್ಣ ಎರಟ್ಟಿ ಚಾ ಕೊಡ್ರಿ ಕೊ ರಾತ್ರಿ ಹನ್ನೆರಡಕ್ಕ ಹಿಂಗ ಹೊರಗ್ ಬಂದ ಚಾ ಕುಡಿದಕ್ ನೈಟ್ ನಾ ಎಲ್ಲಿ ಕೇಳಿಲ್ಲ ಗೊತ್ತಿರೋ ಗೊತ್ತಿರತ್ತೆ ಆದ್ರೆ ನನಗೆ ಗೊತ್ತಿರೋದ್ ಮಾತ್ರ ಇಷ್ಟೇ ಹತ್ರ ಹತ್ರ ಬಂದು ಕೂತ್ಕೋ ಅದೇನು ಅಷ್ಟು ದೂರ ಹೋಗಿ ಕೂತ್ಕೊಂಡಿದ್ಯಾ ನಾನೇನು ಹೊಡಿಯಲ್ಲ ನಿನಗೆ ಅಲ್ಲ ನನಗೇನು ಇಲ್ಲ ಮತ್ತೆ ನೀ ಏನು ಅನ್ಕೋತೀಯ ಅಂತ ಹೇಳಿ ಮತ್ತೆ ಮುಂಚೆ ಯಾವಾಗಲಾದರೂ ಹೀಗೆ ಬಂದಿದ್ಯಾ ಇಲ್ಲಪ್ಪ ನನಗೆ ಎಲ್ಲಿ ಗೊತ್ತೆ ನಾನು ಹಸಿಗೆ ಗೊರಕೆ ಹೊಡ್ತಿದ್ರು ಅದೇ ಹನ್ನೆರಡು ಆಗ ನಾನು ಹೊರಕಿನೇ ಒಳಗಿರ್ತ ನೀವೆಲ್ಲ ಚಾನ್ಸೇ ಇಲ್ಲ ನೀವು ಹೋಗೇನು ಇಲ್ಲ ಮತ್ತೆ ಹಿಂಗೆ ಹಿಂಗೆಲ್ಲ ಗೊತ್ತಿವೆಲ್ಲ ಜನರಲ್ ನಾಲೆಡ್ಜ್ ಇತ್ತು ಹಾಂ ನಾಲೆಡ್ಜ್ ಇದು ಸಾಫ್ಟ್ವೇರ್ ಇಂಜಿನಿಯರ್ ಅಂದಲ್ಲ ನೀ ಅದು ನನ್ನ ಮೊಬೈಲ್ ಸ್ವಲ್ಪ ಸಾಫ್ಟ್ವೇರ್ ಹೊಡಿತೇನ ಡಿಸ್ಪ್ಲೇ ಇದು ಆಗ್ಯದ ಏಯ್ ನಾನು ಆ ತರ ಇಂಜಿನಿಯರ್ ಅಲ್ಲ ಸಾಫ್ಟ್ವೇರ್ ಇಂಜಿನಿಯರ್ ಅಂದ್ರೆ ಬೇರೆ ಇಲ್ಲಿ ಮೊಬೈಲ್ ಸಾಫ್ಟ್ವೇರ್ ಹೊಡಿತಾರಲ್ಲ ಅಂಗಡಿ ಕೂತ ಅಂತಾರೆ ಗೊತ್ತ ಸಾಫ್ಟ್ವೇರ್ ಇಂಜಿನಿಯರ್ ಅಂದಲ್ಲ ಅದೇನ್ ಮಾಡ್ತೇನೆ ನಾನು ಆ ಇಂಜಿನಿಯರ್ ಅಲ್ಲ ಬೇರೆ ಅದಿದ್ ಬರತದ ಬಕ್ಕತ್ತಿ ಹೋಗಿ ನಾನು ಚೋ ನನಗೆ ಗೊತ್ತಿಲ್ಲ ನಿನ್ನಂತ ಒಂದ್ ಜೊತೆ ಹೋಗಿ ಹೋಗಿ ನೈಟ್ ಔಟ್ ಬಂದಿದಿನಲ್ಲ ನಡಿ ಹೋಗು ನಡಿ ಅಲ್ಲಿ ಇರೋದು ತೂ ನಿಮ್ಮ ಒಂಚೂರು ಜನರಲ್ ನಾಲೆಡ್ಜ್ ಅನ್ನೋದೇ ಇಲ್ಲ ನಂಗೆ ಗೊತ್ತಿಲ್ಲ ನೈಟ್ ಔಟ್ ಅಂದ್ರೆ ನಮ್ಮ ಕಡೆ ಎಲ್ಲ ಹಗಲತ್ತೆ ಹೋಗ್ಬಿಡ್ಬಿಡ್ತಾರೆ ಹಗಲ ಔಟ್ ಅಂತ ಹೇಳಿ ಕಬ್ಬಿನ ಪಡೆದಾಗ ಯಾಕಂದ್ರೆ ಏನಾಗ್ತದ ನೈಟ್ ಔಟ್ ಹೋಗೋಣ ಅಲ್ಲಿ ಹಾ ಮಾ ಹುಳ ಹೋಗ್ಬಿಡಿ ಕಿರಿಕಿರಿ ಎಲ್ಲಿ ಯಾವ್ದು ಕಡಿತ ಹೋಗ್ತೇವೆ ಹಿಂಗಾಗಿ ಹಗಲತ್ತೆ ಹಗಲ ಔಟ್ ಹೋಗ್ಬಂದ್ಬಿಡ್ತಾರೆ ನನಗೆ ನೈಟ್ ಔಟ್ ಇಟ್ಟು ಗೊತ್ತಿಲ್ಲ ನಿನಗೆ ಗೊತ್ತಿಲ್ಲ ಅಂದೆ ಇದೆಲ್ಲ ಹೇಗೆ ಗೊತ್ತು ಜನರಲ್ ನಾಲೆಜ್ ಅವಕ್ಕಿರ್ತಿಲ್ಲ ಗಾಡಿ ಮ್ಯಾಗ ಡೆಲಿವರಿ ಮಾಡೋಕೆ ಆ ಕಡೆ ಕಡೆ ನೋಡ್ತಿರ್ತಿಲ್ಲ ನೀವು ಬೆಂಗಳೂರು ಕಡೆ ನೈಟ್ ಔಟ್ ಅಂತೀವಿ ನಾವ್ ಈ ಕಡೆ ಔಟ್ ಅಂತೀವಿ ಕದಲಾ ಕಿರಿಕಿರಿ ಸೊಳ್ಳಿ ಹುಳ ಹುಬ್ಬಳ್ಳಿ ನೀ ಅದೇ ಹೇಳ ಯಾವ್ದು ನೈಟ್ ಔಟ್ ಹಗಲ್ಔಟ್ ಕೊಂತಿದ್ಯಾ ಅಂತ ನನಗೆ ಗೊತ್ತು ಅಂದ್ರೆ ಅಂದ್ರೆ ನೀನಂದ್ರೆ ನನಗೆ ಓಕೆ ಅಂತ ನನಗೆ ನಂಬಕೆ ಆಗ್ತಿಲ್ಲ ಇದು ಕನ್ಸ ನನ್ಸ ಅಂತ ಹೇಳಿ ಕನ್ಸಲ್ಲ ಇದು ನನ್ಸೆ ಬೇಕಾದ್ರೆ ಗಿಲ್ಬಿಟ್ಟು ನೋಡು ನಿಜವಾಗ್ಲೂ ನಾನು ಓಕೆನಾ ఏరా యా కొడ యా కొడ ఆ గడిద వరుతు ఐరా కొడ ఏ ఆ దబిత్వా అన్న ప్లీజ్ అలా ప్లీజ్ ఏ ప్లీజ్ ಅಂಬುಜಮ್ಮ ನೀವೇ ಏನ್ರಿ ಅಮ್ಮ ಹಾ ನಾವಪ್ಪ ಇಲ್ಲ ಬಂದಿನಲ್ರಿ ಹಾ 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 ನೀ ನಾವ ಹೇ ಊಟ ಮಾಡಿದ್ರಿ ಅಲ್ರಿ ಊಟ ಆರ್ಡರ್ ಮಾಡಿದ್ರಿ ಅಲ್ರಿ ನಾವ ಯಾಕ ಊಟ ಆರ್ಡರ್ ಮಾಡೋದಪ್ಪ ನಾವು ಮನೆ ಮಾಡ್ಕೊಂಡು ತಿಂತೀವಿ ನಮಗೆ ಏನಾಗೈತು ದಾಡಿ ಊಟ ಯಾಕ ಆರ್ಡರ್ ಮಾಡೋನು ಯಾರ್ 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 ಮಾಡ್ಯಾರ ನೋಡು ಇಲ್ರಿ ನೀವೇ ಅಂಬುಜಮ್ಮ ನೀವೇ ಅಲ್ರಿ ಅಮ್ಮ ಅಯ್ಯಯ್ಯ ನನ್ನ ಹೆಸರು ಬಹಳ ಮಂದಿ ಅದಾರ ಇಲ್ಲಿ ಊರಾಗ ನೀವು ಮಾಡಿರಿ ಅಮ್ಮ ಅದಕ್ಕೆ ತಂದಿದ್ದೀರಾ ಅಪ್ಪ ಮಾಡ್ಕೊಂಡು ತಿಂತೀವಿ ನಾವು ನಾವ್ಯಾಕ ಆರ್ಡರ್ ಮಾಡೋನು ನಮಗೆ ಆರ್ಡರ್ ಮಾಡಕ ಫೋನ್ ಏನು ಗೊತ್ತಾ ಇಲ್ಲ ನಮಗೆ ಮಗನ ಫೋನ್ ಐತೆ ಹಲೋ ಅನ್ನೋದು ಒಂದು ಗೊತ್ತು ಬಿಟ್ಟು ಹೋಗ್ಯಾನ ಮಗ ಫೋನ್ ಇಲ್ಲ ಇಲ್ಲಿ ನೀನೇ ಬುಕ್ ಮಾಡಿ ಅದಕ್ಕೆ ಬಂದಿ ನಾನು ಹುಚ್ಚಿಡ ಇಲ್ಲಿ ತಕ ಬರಾಕ ನಿಮ್ಮ ನಾನು ಸಾಲಿ ಕಲ್ತನೇ ಬಿಟ್ಟನೇ ಯಾರ್ ಮಾಡ್ಯಾರ ನೋಡು ನಮಗೆ ಅಂತ ಹಾಡಿಗೆ ಮನೆ ಮಾಡ್ಕೊಂತಿತ್ತು ಬಾ ನಿನಗೂ ಆಕ್ಟಿವ್ ಬೇಕಾರ ನಾ ಯಾಕೆ ಮಾಡೋನು ಯಾರ್ ಮಾಡ್ಯಾರ ಏನ್ ಯಾರಿಗೂ ಗೊತ್ತು ಅಂಬುಜಮ್ಮ ನೀವೇ ಹೇಳ್ರಿ ಹೌದು ನಾನು ಮತ್ತೆ ನಿಮ್ಮ ಹೆಸರು ಐತ್ರಿ ನಂಬರ್ ನಿಮ್ದು ಐತಿ ನೋಡಿ ಕಾಲ್ ಮಾಡ ನಿಮ್ದೆ ಬರ್ತದೆ ನೋಡ್ರಿ ನಂಬರ್ ಈಗ ಕಾಲ್ ಮಾಡ್ತೀನಿ ನಿಮ್ದೆ ರಿಂಗ್ ಹಾಕೋದಿಲ್ಲ ನೋಡ್ರಿ ಫೋನ್ ನೋಡ್ರಿ ಕಾಲ್ ಮಾಡ ನಿಮ್ಮ ನಂಬರ್ ಬಂತಿಲ್ರಿ ಫೋನ್ ನನ್ ನನ್ನ ನಂಬರ್ ಬಹಳ ಮಂದಿ ಯೂಸ್ ಮಾಡ್ತಾರೆ ಇಲ್ಲಿ ನನ್ನ ನಂಬರ್ ಎಲ್ಲರಿಗೂ ಗೊತ್ತೈತಿ ಎಲ್ಲಾರು ಯೂಸ್ ಮಾಡ್ತಾರೆ ಯಾರು ಮಾಡ್ಯಾರ ಏನು ನನ್ನ ಹೆಸರಿಲ್ಲ ಯಾರಿಗ ಗೊತ್ತು ನಿಮ್ಮ ನಂಬರ್ ಮಂದಿಗೆ ಕೊಡ್ತೀವಿ ಯೂಸ್ ಮಾಡಕ್ಕೆ ಐ ಮತ್ತೆ ಕೊಡ್ತೀವಿ ನಾವು ನಾವೇನು ಕೆಲ್ಸಕ್ಕೆ ಅದು ಹೋಗಿರ್ತೀವಿ ಹೊಲಕ್ಕೆ ಅದಕ್ಕೆ ಹೋಗಿರ್ತೀವಿ ಬರ್ರಿ ವಾ ಹೊಲಕ್ಕೆ ಬರ್ರಿ ಕಳೆ ತಯಾಕೆ ಬರ್ರಿ ಅಂತ ಕರಿತಿರ್ತಾರ ಯಾಕೆ ಕೊಡ್ತೀರಿ ಅಂದ್ರೆ ಏನು ಹೇಳ್ಬೇಕು ನೀವು ಮಾಡಿದ್ರೆ ಬೇಡ ಇಲ್ಲಪ್ಪ ನಾವು ಅಂಗಡಿಯಾದ ಮಟ್ಟ ತಿನ್ನೋದ್ರಲ್ಲಿ ಮನೆ ಮಾಡ್ಕೊಂಡು ತಿಂತೀವಿ ನಾವು ಯಾರು ಮಾಡ್ಯಾರ ಏನು

ಆಗಬೇนายತು ಏನ ಆರ್ಡರ್ ಮಾಡಿ ಅಂತ ನೋಡು ತಂದರು ನೀ ಆರ್ಡರ್ ಮಾಡಿದ್ರೆ ಹ ಆ ಮಾಡಿದಿರೆ ಆರ್ಡರ್ ಮಾಡಿದೆ ಹ ಮಾಡಿದೆ ಎದಕ್ಕೆ ಆರ್ಡರ್ ಮಾಡಿ ಅದ್ರೆ ಕ್ಯಾನ್ಸಲ್ ಮಾಡದನ ಕ್ಯಾನ್ಸಲ್ ಮಾಡದನ ಕ್ಯಾನ್ಸಲ್ ಕ್ಯಾನ್ಸಲ್ ಏನ್ರೆ ಅದನ್ನ ಮಾಡ್ತರೆ ಬೇಡ ಅಂತ ಕಳ್ಸ್ತಾರಲ್ಲ ಅದನ್ನ ಕ್ಯಾನ್ಸಲ್ ಆಗಲ್ರಿ ಯಾಕ ಆಗಂಗಿಲ್ಲ ಇಲ್ಲಿ ಮನೆಗೆ ಕಮ್ಮಗೆ ಮಾಡಿ ಹಾಕೋದಿಲ್ಲ ನಿಮಗೆ ಅಂಗಡಿದಬೇಕಾ ನಿಮಗೆ ಹಾದಾದಾಗಿ ತಿನ್ನಾಕ ತೆರಗೋಡಿ ಏನು ತೋರ್ತ ಅದನ್ನ ಹಾಕಂಗಿಲ್ಲ ನಿಮಗೆ ಇರ್ಲಿ ಮಾಡದನ ಅದನ್ನ ಕ್ಯಾನ್ಸಲ್ ಮಾಡು

ಏನ್ ಕ್ಯಾಂಸಿ ಕೊಡಂಗಿಲ್ಲ ನಾವು ಕೊಡಂಗಿಲ್ಲ ನಾವು ಏನು ಮನೆಯ ಹದ ಹದವಾಗಿ ಮಾಡಿ ಹಾಕ್ತಿವಿ ಅಂಗಡಿಯನ್ ಬೇಕು ಅವ್ರಿಗೆ ಒಂದ್ ಹಿಟ್ಟು ತಿನ್ನುದು ಒಂದ್ ಹಿಟ್ಟು ಇಟ್ಟು ಇಟ್ಟು ತಿನ್ನು ಮಾಡ್ತಿವಿ ಮಾಡಿ ನಾ ಹಂಗ ಬಿಡುಗಲ್ನಾ ಅದೇನಕೀಲಿ ಆ ಕೊಡ್ಲೇವ್ರ್ ಹಾಕಿ ತಿನ್ನು ಆ ಕಮ್ಮ ಮಂದ್ ಮಾಡಿ ಹಾಕ್ತೀನಿ ಮನೆಯಾಗ ಕೊಡಿ ಈಗ ಅವಂಗೆ ಎಲ್ಲಿಂದ ಕೊಡ್ತೀವಿ ಒಂದ್ ರೂಪಾಯಿ ಕೊಡಂಗಿಲ್ಲ ನಿನಗ ಏನು ಅದ ಒಂದ್ ಸ್ವಲ್ಪ ಪೆನ್ಷನ್ ಬರ್ತತಿ ನಿಮ್ಮ ಅಪ್ಪಂದು ಅದ್ರಾಗ ಜೀವನ ನಡೆಸಿವಿ ದುಡಿಯಾವಲ್ಲ ದುಃಖ ಬಿಡಿಯಾವಲ್ಲ ನೀ ದುಡ್ದಿದ್ದ ನಿಮ್ಗೆ ತಿನ್ನಕ ಸಾಲೋದಲ್ಲ ಮತ್ತ ಇಂತಂದ್ರ ಆರ್ಡರ್ ಬೇರೆ ಮಾಡ್ತಾನೆ ಆರ್ಡರ್ ಕೊಡ ಅವ್ ಏನ್ ಕೊಟ್ಟು ಕಾಸ್ತಿ ಕೊಟ್ಟು ಕಳ್ಸ ಅಮೌಂಟ್ ರೊಕ್ಕ ಒಟ್ಟಿಗೆ ಅಂತಿದ್ರಿ ಬುದ್ಧಿಗೆ ಅಂತಿದ್ರಿ ಒಟ್ಟಿಗೆ ಅಂತಿದ್ದೆ ಅಂತ ಮಾತು சாய் ஆட் ஆட்ருல்ல ரொம்ப இதில்

ಹೌದು ರೀ ಮೇಡಮ್ ಮೊನ್ನೆ ಬಿಟ್ಟಿದ್ದಾರೆ ಎರಡು ಮೂರು ಸರ್ತಿ ಬ ಕೋಟ್ ಬಂದು ಬಿಟ್ಟಿದ್ದಾರೆ ಏನೋ ಆಕಿ ಗಂಡಿ ಹಾಂ ರೀ ಆಕಿ ಗಂಡೇನಪ್ಪ ಮೇಡಮ್ ಪರ್ಚಯ ಹಿಂಗೆ ಫ್ರೆಂಡ್ ರೀ ಬಾಯ್ ಫ್ರೆಂಡ್ ಇನ್ನೂ ಇಲ್ಲ ಮೇಡಮ್ ಸುಮ್ಮ ಅದ ನಮ್ಮ ಕಸ್ಟಮರ್ ರೀ ಬನ್ನಿ ಬಿಡಂದ್ರೆ ಬಿಟ್ಟಿದ್ದಾರೆ ನೀ ಡೆಲಿವರಿ ಮಾಡವ ಫುಡ್ ಡೆಲಿವರಿ ಮಾಡ್ಬೇಕು ಆಕಿನೇ ಡೆಲಿವರಿ ಮಾಡಂಗದಿ ಇಲ್ಲ ಮೇಡಮ್ ಬಿಟ್ಟೀನಿ ಮೇಡಮ್ ನಿಂದು ಅಕಿ ಏನು ಸಂಬಂಧ ಮೇಡಮ್ ಫ್ರೆಂಡ್ಸ್ ಸೆಟ್ಟದ್ದು ಮಾತಾಡಬೇಡ ಅಷ್ಟೇ ಯಾರ ಮುಂದೆ ಮುಂದಲ್ಲ

ಅದು ಆಗಿಲ್ಲ ಹ್ಮ್ ನನ್ನ ಓಡಿ ಹೇಳಿ ಮಾತು ನನ್ನ ಕಣ್ಣ ಕಣ್ಣಿಟ್ಟು ನೋಡು ಸಿಂಗಲ್ ಅದು ಹಾರೆ ಮೇಡಂ ಗೊತ್ತಿತಿನ್ ಕಾವೇಷ್ಟ್ರು ನಿಮಗೆ ಇಲ್ಲ ಮೇಡಮ್ ಮೇಡಂ ಏನಾಯ್ತಿ ನೋಡಪ್ಪ ಚಂದ್ರಶೇಖರ್ ಅಲಿಯಾಸ್ ಚಂದು ನೀ ಏನು ಅಕ್ಕಿ ಕಾವೇ ಜೋಡಿ ಅಡಡಾತ್ತೀಯಾ ಲ ಹಾರೆ ಆ ಹುಡುಗಿ ಗಂಡು ಕೊಲೆ ಮಾಡಿದಾಳ ಕೊಲೆ ಮಾಡ್ಲಾ ಹಾ ಗೊತ್ತಿಲ್ಲ ನಿಮಗೆ ಮಲ್ಡ್ರು ಮಲ್ಡ್ರು ಹಾ ಮಲ್ಡರ್ ಮಾಡಿದಾಳ ಸ್ನಾನ ನಡೆಸಾತೀನಿ ಅದ್ರ ಸಂಬಂಧ ಅಕ್ಕಿ ಕೋರ್ಟ್ ಕಚೇರಿ ಆಡಾಡಾತಳ ಅದಕ್ಕೆ ಡ್ರಾಪ್ ಮಾಡೋ ಮುಂಚೆ ಪಿಕಪ್ ಮಾಡೋ ಮುಂಚೆ ಬುದ್ಧಿ ಬುದ್ದಿರ್ಲಿ ಸುಮ್ಮನೆ ಡೆಲಿವರಿ ಮಾಡ್ಕೋತಾ ದುಡ್ಕೊಂಡು ತಿನ್ನೋತಿ ಓಟೆ ತುಂಬಿಸ್ಕೋ ಜಾಸ್ತಿ ಹಾರಾದ್ರ ಮಗನ ಅಕ್ಕಿ ಕೇಸ್ ಜೊತೆಗೆ ನೀನು ಪಿಟ್ಟಿ ಕೇಸ್ ಒಳಗಡೆ ಹಾಕ್ಬಿಡ್ತೀನಿ ಡೇಔ್ ನೈಟ್ ಔಟ್ ಅಂತ ಆಡಾಡಿದ್ರೆ ಸಾಯಂಟ ಕೋರ್ಟ್ ಕಚೇರಿ ಆಡಾಡ್ಬೇಕು ದೋಸ್ತಾ ಹಾಕೊಳಗಡೆ ರುಬ್ಬಿಡ್ತಿ ಏರೋಪ್ಲಾಗ ಇಸ್ಕೊಡ್ರಮ್ಮ ಬಿಡ್ತೀನಿ ಚಾರೋಕ್ಕುನಿಯಮ್ಮ ಹಾಯ್ ಚಂದು ಬಾ ಅವಳಿಗೆ ಏನಿದು ಚಂದು ಸಡನ್ ಆಗಿ ಬಂದ್ಬಿಟಿದ್ಯಾ ಏನು ನಾನ್ ನೋಡ್ಬೇಕನ್ನಿಸ್ತಾ ನಂಗ್ ಗೊತ್ತಿತ್ತು ನೀನ್ ಬರ್ತೀಯಾ ಅಂತ ಬಾ ಕೂತ್ಕೋಟ ಹ್ಯಾಕ್ ಚಂದು ಏನಾಯ್ತು ಯಾಕ್ ಕೈ ಬಿಡಿಸ್ಕೊಂಡೆ ಇರ್ತಕೆ ತರ್ಕೊಂಡಿದ್ದಿಲ್ಲ ನಾನು ಇಂತಾಕಿ ನಾನೇನ್ ಮಾಡ್ದೆ ಚಂದು ಅಂತದ್ದು ನೀ ಕೋರ್ಟಿಗೆ ಅದು ಅಲ್ಲಿ ಒಂದು ಸ್ವಲ್ಪ ಕೆಲಸ ಇತ್ತು ನನಗೆ ಏನು ಕೆಲಸ ಕೊಡ್ನೆ ಏನಿದ್ರೆ ಎಲ್ಲ ಲಾಯರ್ ಅದೇನು ಏನು ಅಕ್ಯೂಸ್ ಅದೇ ಏನು ಜಜ್ ಅದೇ ಕೋರ್ಟಿಗೆ ಹೋಗಿ ನೀವು ಏನೋ ಒಂದು ಕೇಸ್ ಬಗ್ಗೆ ಏನೋ ಕೆಲಸ ಇತ್ತು ಹೋಗ್ತಾ ಇದ್ದೆ ಅದೇ ಯಾವುದೋ ಒಂದು ಕೇಸ್ ವಿಷಯವಾಗಿ ಏನೋ ಕೆಲಸ ಇತ್ತು ಹೋಗ್ತಿದ್ದೆ ಅದೇ ನಿನ್ನ ಗಂಡನ ನೀ ಮರ್ಡರ್ ಮಾಡಿದ ಕೇಸಾ ಇದೆಲ್ಲ ನಿನಗೆ ಹೇಗೆ ಗೊತ್ತಾಯ್ತು ಯಾರು ಹೇಳಿದ್ ನಿನ್ಗೆ ಯಾರ ಹೇಳಿದ್ರವ ಪುಣ್ಯಾತ್ಮರು ಬಡವ ಜೀವ ಉಳಿಸಕ ಕೊಲ್ಲಾಕ್ ನಿಂತಿದ್ದಲ್ಲ ನನ್ನ ನಿನ್ನ ಚರಿತ್ರೆ ಗೊತ್ತಾಯ್ತ ಅವ್ರಿಗೆ ಬಿಚ್ಚಿಡ್ರ ಹಾಗಲ್ಲ ಚಂದು ಒಂದ್ ಸ್ವಲ್ಪ ನನ್ ಮಾತಾಡೋದನ್ನ ಕೇಳು ಊರಲ್ಲಿ ಯಾರು ಯಾರ್ಯಾರೋ ಏನೇನೋ ಮಾತಾಡ್ತಾರಂತ ಅದನ್ನೆಲ್ಲ ಕೇಳ್ಕೊಂಡು ಬರ್ತೀಯಲ್ಲ ನೀನು ನಾನೇನು ಬೇಕು ಅಂತ ಮರ್ಡರ್ ಮಾಡಲಿಲ್ಲ ಅದು ಯಾವುದೋ ಒಂದ್ ಸಿಟ್ಟಲ್ಲಿ ಆಗೋಯ್ತು ಯಾವ ಶಾಣಕ್ಕೆ ಹೆಂಗೆ ಅಲ್ಲಿ ಗೂಟ್ ಪಿಕ್ಸಲ್ಲ ನನಗೆ ಸಿಟ್ನಾಗ ಅಲ್ಲಿ ಏನೇ ಅಲ್ಲಿ ಯಾವಾ ನಮಸ್ಕಾರ ನಿನಗು ಏನೋ ಇರ್ಲಿ ಜನ ಪಟ್ಟ ಎಲ್ಲಿ ಮಾಡಕ್ ಬಂದ್ರೆ ಏನೇನ ಜಾತ್ರಿ ಸಹವಾಸ ಸಾಕ್ತಾ ಆರಾಮ್ ಇರ್ತೀನಿ ನಾ ಮೊದ್ಲೆ ಎಲ್ಲ ಹೊರಟೆ ಚಂದು ಮನೆಗೆ ಹ ಮನೆಗೆ ಜೀವನ ಪೂರ್ತಿ ಜೊತೆಗಿರ್ತೀನಿ ಅಂತ ಪಾರ್ಕು ಡೇ ಔಟು ನೈಟ್ ಔಟು ಅಂತ ಸುತ್ತಾಡಿ ಹೀಗೆ ಅರ್ಧದಲ್ಲೇ ಹೋಗ್ತೀನಿ ಅಂದ್ರೆ ಬಿಟ್ಬಿಡ್ತೀನ ಚಂದು ಕೈ ಮುಗಿದ ತಾಯಿ ನಾನು ಬಿಟ್ಬಿಡು ಟೊಮೆಟೊ ಡೆಲಿವರಿ ಮಾಡ್ಕೊಂಡು ಆರಾಮಿದೆ ಎಲ್ಲಿ ಬಂದು ಸಿಕ್ಕ ಒಂದು ವಿಕೆಟ್ ಹೊಡ್ದಿ ನಾನು ಹೊಡಿದ್ ಬಳತ್ತಲ್ಲಿ ಹೊರಗಿಲ್ಲ ಹಿಂದಿಲ್ಲ ಮುಂದಿಲ್ಲ ಕೈ ನಾನು ಬಿಟ್ಬಿಡ್ಯವ ಸುಮ್ ಊರು ಬಿಟ್ಟು ಊರು ಈ ತಿನ್ನಕ್ಕೆ ಬಂದಿ ನಾನು ಇದೆಲ್ಲ ಬೇಕಿತ್ತು ಬಿಡ್ಬಿಡು ನಾನು ಚಂದ ಯಾಕೆ ಚಂದು ಇಷ್ಟೊಂದು ಟೆನ್ಶನ್ ಮಾಡ್ಕೋತಿದ್ಯಾ ಇನ್ನೊಂದ್ ಎರಡು ಎರಡು ಅಷ್ಟೇ ಅದಾದ್ಮೇಲೆ ನನ್ ಕೇಸ್ ಕ್ಲೋಸ್ ಆಗ್ಬಿಡುತ್ತೆ ಇಬ್ರು ಬೆಂಗ್ಳೂರ್ಗೆ ಹೋಗಿ ಅಲ್ಲೇ ಸೆಟ್ಲ್ ಆಗ್ಬಿಡೋಣ ಅಲ್ಲೇ ಕರ್ಕೊಂಡು ಬೇಕ ಪ್ಲಾನ್ ಮಾಡ್ಯ ಹರಿಚಂದ್ರ ಗಡ ಸನೇ ಹಾಕದಂತೇಳಿ ಇಲ್ಲದ್ರೂ ನಮ್ ಬೀಗ್ರಿ ಯಾರ ಬರ್ತಾರಂತೇಳಿ ಮನ್ಸಿ ಕರೆದ್ರು ಯಾರು ಇಲ್ಲ ಹರಿದ್ರು ಯಾರು ಇಲ್ಲ ಸುಮ್ಮ ಕಾಯಕವೇ ಕೈಲಾಸ ನಾನು ಕೆಲಸ ಮಾಡ್ಕೊಂಡ್ರೆ ಇದೆಲ್ಲ ಯಾಕೆ ಬರ್ತಿತ್ತು

ಇವಾಗ್ಲೂ ಕೋರ್ಟ್ಗೆ ಹೋಗ್ತಾ ಇರೋದು ಏನು ಹೇಳತ್ತಿ ನಾನು ಬಹಳ ಅರ್ಥ ಅರ್ತಿಲ್ಲ ನೀ ನನಗೆ ಬೇಡ ಸುಮ್ಮನೆ ಲಪಾಡದ ನನ್ನ ನಿನ್ನ ಲಪಡದಾಗ ಹೇಳಿದ ನನ್ನ ನಾನು ಪಾಡಿಗೆ ಬಿಡು ಬಿಟ್ಬಿಡು ಇದೆಲ್ಲ ಪ್ಲಾನ್ ಮಾಡ್ಯಾತ್ ನಂಗೆ ಗೊತ್ತಾಯ್ತು ಏನು ಹೇಳತ್ ನಾನು ನನ್ನ ಪಾಡಿ ನನ್ ಬಿಟ್ಬಿಡು ಏನ್ ಹೆಚ್ಚು ನಾನು ಡೇಂಜರ್ ನಾನು ನಾನು ಹಳಿ ರೆಕಡ್ಸಿದಳಿ ಕೋಟ್ನಾಗ ಹಳಿ ಸ್ಟೇಷನ್ದಾಗ ಹ್ಮ್ ನೀನೇನಾದ್ರೂ ನನ್ನ ಬಿಟ್ಟು ಹೋಗಿ ನನಗೆ ಮೋಸ ಮಾಡಿದ್ರೆ ವಿಷ ಕುಡ್ದು

ಚಾಕುಡಿ ನೀ ಎಲ್ಲ ನಾಟಕ ಹೆಚ್ಚಿರನ ನಾನು ತಮಾಷೆ ಮಾಡ್ತಿಲ್ಲ ಚಂದು ಏನ್ ತಮಾಷೆ ಮಾಡ್ಲಿಲ್ಲ ನಾನು ಇಟ್ ಮರ್ಡರ್ ಮಾಡೋಕತ್ತಾ ಮಣೆ ಕೇಸ್ ನಾನು શીಖಿಸಬೇಕು ಮಾಡಿ ನೀನು ಎಲ್ಲ ಪ್ಲಾನ್ ಅರ್ಥ ಆಯ್ت ನನಗೆ ನಾನು ಕೇಸ್ ನೇ શીಸಿ ನಿ ಯಾರು ಬರಬೇಕು ಪ್ಲಾನ್ ಮಾಡಿ ಹೈಕೋ ತೋಯ್ ಏನು ಮಾಡೋದು ಮರುದಿವಸ ತಕ್ಕನ್ ಕಡೆ ಚಾಕ್ಲೇಟ್ ಇಸ್ಕೊಂಡೆ ಇಲ್ಲ ಒಂದ್ ಚಾಕ್ಲೇಟ್ ಇಸ್ಕೊಂಡ್ ಬರ್ತೀನಿ ಏ ಡೋರ್ ಓಪನ್ ಆಯ್ತಲ್ಲ ಅಕ್ಕ ಏನತ್ತಕ್ಕ ಅಕ್ಕ ಏನತ್ತಕ್ಕ ಗುಲ್ಲು ನನ್ ವಿಷ ಕುಡ್ಬಿಟ್ಟಿದ್ದೀನಿ ಗುಲ್ಲು ಯಾಕಕ್ಕ ಗುಲ್ಲು ಈ ನಂಬರ್ ಕಾಲ್ ಮಾಡ್ಬಿಟ್ಟು ಅಕ್ಕ ವಿಷ ಕುಡ್ದಿದ್ದಾಳೆ ಅಂತ ಹೇಳ್ಬಿಡು ಗುಲ್ಲು ಸತ್ತೋಗ್ಬಿಡ್ತೀನಿ ಗುಲ್ಲು ಬೇಗ ಬರಕ್ ಹೇಳು ಗುಲ್ಲು ಪ್ಲೀಸ್ ವಿಷ ಕುಡಿತೀವಿ ಅಜಿಸ್ ಆಗಿದೆ

ವಿಷಕೂರು ಅಕ್ಕ ಏನು ತಾನೆ ಮತ್ತೆ ಯಾಕೆ ಬಂದಿದ್ದೀಯ ಬಿಟ್ಬಿಟ್ಟು ಹೋಗಿದ್ದೆ ತಾನೆ ಹೋಗ್ಬಿಡು ಏನು ಗೋಳೇವ ಅರಿಚಂದ್ರ ಗಾರ್ಡನ ಮಣ್ಣ ಮಡೇಶನ ಗುಂದ್ರ ಗಡ ಗಡ ನಿನ್ ನಾನ್ ಚಾ ತಗ್ಬಿಡ್ತೀನಿ ಬಿಟ್ಬಿಡು ನಿನ್ ಚಾ